ಎಲ್ಲರಿಗೂ ನಮಸ್ತೆ. ಇವತ್ತು ಬುಧವಾರ ಸಂತೆ ಐತ್ರಿ. ಅಮ್ಮ ಏನೋ ಒಂದು ನಾಲ್ಕು ಮಾತು ಹೇಳ್ತಾರಂತ ಕೇಳೋಣ ಬರ್ರಿ. ಅಮ್ಮ, ಬುಧವಾರ ಬಂತಂದ್ರ ನಮಗ್ ನೀವು ತರೋ ಚೂಡ ಬಜ್ಜಿ ಎಲ್ಲ ಒಂಥರ ಚಂದ.
ಹ್ಞೂ, ಚಂದ ಆಕಿರ್ಬೇಕು ಇದನ್ನ ಮಾಡೋದು. ನೋಡ್ರಿ ನೋಡ್ರಿ, ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಒಂದು ಹೇಳ್ತೀನಿ ನಾನು ಇವ್ರಿಗೆ ಅಂತೀನಿ, ಇವ ಲಾಗಿನಾಗ ಬರೀ ಮಾತಾಡೋದು ತೋರಿಸ್ತಿರುವ, ಇದನ್ನೆಲ್ಲ ತೋರಿಸ್ರಿ ಮಂದಿಗೆ ಸ್ವಲ್ಪ ಎಲ್ಲಾನು. ನೋಡ್ರಿ, ನಾವು ಮೊದಲ ಇಷ್ಟೇ ಕಿಪ್ಕ್ಯಾಡ್ ಫೋನ್ ಇತ್ತು. ಈಗ ಇಂಪ್ರೂವ್ ಆಗಿ ಮೊಬೈಲ್ ಸರಿಸಿ ರೀಲ್ಸ್ ನೋಡೋದು, ಆಮೇಲೆ ಫೇಸ್ಬುಕ್ನಾಗ ಸ್ಟೇಟಸ್ ಇಡೋದು, ಆಮೇಲೆ ವಿಡಿಯೋ ಮಾಡೋದು, ಮತ್ತು ನಾವು ಜನರ ಜೋಡಿ ಹೆಂಗೆ ಮಾತಾಡಬೇಕು, ಒಂದು ಸ್ವಲ್ಪ ಮಾತಾಡ್ರಾಗ ತಪ್ಪಾದ್ರೆ ಇದೆಲ್ಲ ತಿಳ್ಕೊಂಡಿವಿ. ಇದನ್ನ ನನ್ನ ಸೊಸ್ತ್ಯಾರು ಈಕಿ ಬಂದು 5 ವರ್ಷ ಆತು, ಆಕಿ ಬಂದು 10 ವರ್ಷ ಆತು. ಆಕಿ ಒಂದಿಟ್ಟ ಕಲ್ತಾಳ್ರಿ ಕಾಯಿಪಲ್ಯ ಅದು ಇದು ಮಾಡಾಕ, ಕಾಯಿಪಲ್ಯ ಎಲ್ಲ ಇಟ್ಕೊಳ್ಳೋದು ಕಲ್ತಾಳು. ಈಕಿ ಸುಬ್ಬವ್ವ, ಈಕಿ ನೋಡ್ರಿ ಗುಬ್ಬವ್ವ. ಈಗ ಹೇಳಿನ ಈಕಿಗೆ. ಇದನ್ನ ನಮ್ಮ ಮಗ ಸರ್ ಅದಾನ್ರಿ, ಯಾವ್ರಿಗೆ
ಹಾಂ ರೀ.
ತುಂಗುಳಕ್ಕೆ ತೋಟದಾಗ ಅವನ ಹೆಂಡತಿ ಬಾಡಿಗೆ ಆಗಿರ್ತಾಳ. ಈ ಪಲ್ಯ ಹೆಂಗೆ ಸೋಸೋದು ಅಂತ ಒಮ್ಮೆ ಹೋದಾಗ ನಿಮ್ಗೆ ತೋರಿಸ್ತೀನಿ. ಆಕೆ ಹೆಂಗೆ ಸೋಸ್ತಾಳ ಅಂದ್ರೆ ಹಿಂಗೆ ಸೋಸ್ತಾಳ ತಡ್ರಿ. ಇದು ನಮ್ಮ ಶಶಿಕಲಾ, ನನ್ನ ಸೊಸಿ, ಹಿರಿ ಸೊಸಿಗೆ ಆಕಿ ಸಂಬಂಧ ಇದು ವಿಡಿಯೋ. ಒಂದಿನ ಅವ್ರ ಮನೆಗೆ ಹೋಗಿದ್ನಿ. ಇದು ಹಿಂಗೆ ಸೋಸಿರ ಯಾವಾಗ ಈಡಾಕತ್ರಿ. ಮತ್ತು ಅಕ್ಕಿ ತಾಟಿದ್ದಕ್ರೆ ನಮ್ಮ ಮಾವ ಆಗ ಆಗ ಗಳತಿ ಕಾಲೆಲ್ಲ ನಿಂಬೆ ಅಮ್ಮನ ಪುಣ್ಯದಿಂದ 20 ಎಕರೆ ಹೊಲ ಮಾಡ್ಯಾನು. ಈಗ ಅವಂಗ ಒಂದು ಗುಂಟೆ ತಗೊಳ್ದಾಕಿದ್ದಲ್ಲ, ಹಿಂಗೆ ಸೋಸ್ತಾಳ್ರಿ. ಎಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ, ಈಗ ಹಿಂಗೆ ಸೋಸ್ತಾಳು. ಒಂದಿನ ನೋಡಿನಿ, ಸೊಸಿ ಮುದ್ದ ಅನ್ಯ ಏನ್ರಿ ಅತ್ತೆ ಅನ್ಲ. ಅಕ್ಕಿ ಸಂಸ್ಕೃತಿ ಒಳ್ಳೆಕ್ಕಿ, ಭಾರಿ ಒಳ್ಳೆಕ್ಕಿ. ನಾವು ದೂರದೀವಿ, ಅವರು ದೂರದಾರ, ಆರಾಮ ಅವ್ರದಾರ, ನಾವು ಇರ್ಲಿ. ಆದ್ರ ಅವೆಲ್ಲ ಮಾತುಗಳ ಮನಸ್ಸಿನಾಗ ಅದಾವು. ಶಶಿಕಲಾ ಹೆಂಗ್ ಸೋಸ್ತಿ ಬೇಯವ ಅನ್ನಿ, ಹಿಂಗ ಸೋಸ್ತೀವ ಅತ್ತೆಮ್ಮ, ನೋಡತ್ತೆಮ್ಮ, ಹಿಂಗ ಅತ್ತೆಮ್ಮ ಅಂದ್ಲು. ನಮ್ಮ ಗಂಗಾವತಿ ನಮಗ್ ಕಲ್ಸಿದ್ದ ಹಿಂಗ್ ಕುಡಿ ಹರಿಬೇಕು. ಇಲ್ಲ ನೋಡ್ರಿ, ಹಿಂಗ್ ಕುಡಿ ಹರಿಬೇಕು. ಇದು ನಮ್ಮ ಅತ್ತೆ ಕಲ್ಸಿದ್ರು ನಮಗೆ. ನಾನು ಅಕ್ಕಿ ಹಂಗ ಸೋಸ್ತಿದ್ನಿ ಐಗಳಿಗೆ ಹೋದಾಗ. ಅಕ್ಕಿ ಅಂದ್ಲು, ಇದ್ಯಾನವ ಯಾನ್ ತೆಗ್ದಿ ಇದನ್ನಿ, ನಮ್ಮ ಕಡೆ ಯಾನ್ ಅಂದ್ರ ಏನ್ ಅಂದಂಗ, ಇನ್ನೇನ್ ತಪ್ಲ ತಿನ್ನೋದಾನ ನೋಡಿ, ಹಿಂಗ್ ಹಿಂಗ್ ಸೋಸ್ಬೇಕು. ಯಾರಿಗ್ಯಾರ ಕಿರಿಕ್ ಸಾಲಿ ಪಲ್ಯ ಅಂದ್ರು. ಅವಾಗ ನಾನಿ ನಮ್ಮವ್ವ ನಮಗ ಕಲ್ಸಿಲ್ರಿ. ನಮ್ಗೆ ಹೆಂಗ್ ಶಶಿಕಲಾ ಎಲಿ ಎಲಿ ಕತ್ತರಿಸ್ತಿದ್ಲಲ್ಲ, ಹ್ಞೂ ಅನ್ನು ಇಲ್ಲರ ಅನ್ಬೇ ಹಿಂಗ ನೋಡ್ರಿ. ಹಿಂಗಾದ್ರ ಎಲ್ಲ ಕುಡಿ ಇದ ಕಿರಿಕ್ ಸಾಲಿ ಅರ್ಧ ಜಡ್ಡನ್ನ ಕಳಿತೈತಿ ಅದು ನೋಡ್ರಿ. ಮತ್ತ ಆ ಕಡೆ ಏನ್ ಮಾಡ್ತಾರ್ರಿ, ಅನ್ನಿ ಸೊಪ್ಪು ಅಂತ ಹೇಳಿ ಬೆಂಗಳೂರು ಸೈಡ್ ಅನ್ನಿ ಸೊಪ್ಪು ತಿಂತಾರ.
ಬಸ್ಸಾರು ಬಸ್ಸಾರು ಮಾಡ್ತಾರೆ.
ಅನ್ನಿ ಸೊಪ್ಪನ್ನ ಈಗ ನಾವ್ ಹೆಂಗ ಇದು ಕಿರಿಕ್ ಸಾಲಿ ಮಾಡ್ತಿರ್ಲ, ಅನ್ನಿ ಸೊಪ್ಪು ಅಂದ್ರ ನಮ್ ಕಡೆ ಸಿಗಿ ಹುಣ್ಣಿಮ್ಯಾಗ ಗೌರಮ್ಮಗೆ ಬೆಳಗಾಕ ತೆಗಿತೀವಿ ನಾವು ಅಣ್ಣಿ ಕುಕ್ಕು.
ಹ್ಮ್.
ಅದು ಭಾರಿ BP sugar ಬರೋದಿಲ್ಲ. ಅದನ್ನು ಹಿಂಗೆ ಪಲ್ಯ ಮಾಡಿ 2 ಮೆಣಸಿನ್ಕಾಯಿ ಹಾಕಿ ಒಂದು ಬೆಳ್ಳುಳ್ಳಿ ಹಾಕಿ, ನಾನು ಬೆಂಗಳೂರಾಗ 6 ವರ್ಷ ಇದ್ರೆ ಅದು ನನ್ನಿ ಸೊಪ್ಪು ತಿಂದೀನಿ ನಾನು.
ಹ್ಮ್.
ನೋಡ್ರಿ ಹಿಂಗೆ ಇದು ಎದ್ರ ಸಂಬಂಧ ಅಂದ್ರೆ ಇದು ಕಿರಿಕ್ ಸಾಲಿ ನಮ್ಮ ಸ್ನೇಹಮ್ಗ ಸೋಸ್ ಅಂದ್ರೆ ನೀ ಹೆಂಗೆ ಸೋಸ್ತಿ ಮಮ್ಮಿ? ಅತ್ತೆಮ್ಮ ಇನ್ನೇನು ಬೇಡ್ರಿ.
<laughs> ಪ್ರತಿ ಸಲ ನೀವು ಸೋಸ್ತೀರಿ, ನಾ ಎಲ್ಲಿ ಸೋಸ್ತೇನ್ರಿ?
ಹಾಂ, ನಾನು ಪ್ರತಿ ವಾರ ನೋಡ್ರಿ ಇದನ್ನೊಂದು 2 ಸುಡು ಸೋಸ್ಬೇಕ್ರಿ.
ಹ್ಮ್.
ಕಿರಿಕ್ ಸಾಲಿ 2 ಸೂರು ಕೊಯ್ಬೇಕ್ರಿ. ನನ್ನ ಸೊಸಿಗೆ ಇನ್ನ ಹೇಳ್ಬೇಡ ಅಂದಾಳು. ಈ ಪಲ್ಯ ಅದೆಲ್ಲ ಹಿಂದಿಗಡೆ ಹೇಳ್ತೀವಿ. ಈ ಪಲ್ಯ ಹಾಕಿ ರೊಟ್ಟ್ಯಾಗ ಸೋಸಿಡ್ಬೇಕ್ರಿ. ಸಸ್ತಾ ಇದ್ರ 4 ಸುಡು ಸೋಸ್ಬೇಕ್ರಿ, ತುಟ್ಟಿದ್ರ 2 ಸುಡು ಸೋಸ್ಬೇಕ್ರಿ. ಚವಳಿಕಾಯಿ ಸೋಸ್ಬೇಕ್ರಿ, ಮತ್ತು ಮೆಣ್ಸಿನ್ಕಾಯಿ ತುಂಬ ತೆಗಿಬೇಕ್ರಿ.
ಹ್ಮ್.
ಯಾಕೆ ಹೇಳ್ತೀನಂದ್ರ ಇವರು ಬೀನ್ಸ್ ತರ್ತಾರೆ ನೋಡ್ರಿ, ಇದು ಬೀನ್ಸ್ ರೀ. ಹಿಂಗ ಅಕ್ಕಂಡ ಇಟ್ರ ಅವ್ರು ಸೋಸ್ಕೊಂತ ನಂದಿದು 10 ವರ್ಷದಿಂದ ನನ್ನ ಪ್ರಯಾಣ ರೀ. ಇದನ್ನೆಲ್ಲ ಮಾಡಿ ಹಿಂಗೆ ಮಾಡಿ ಕೊಟ್ರೆ ಫ್ರಿಜ್ನಾಗ ಇಟ್ಕೊಂಡು ನೋಡ್ರಿ. ಇದು ನೋಡ್ರಿ, ಇದೆಲ್ಲ ನಮ್ಮ ಅತ್ಯಂದ್ರ ಕೆಲಸ. ಈಗಾಗಲೇ ಒಂದು ಮಾಡಿ ತೋರಿಸಿರ್ತೀವಿ. ಆದರೂ ಈ ಕಿರಿಕ್ ಸಾಲಿ ಥರ ನನಗೆ ನೆನಪಿತ್ತು, ಇದನ್ನ ಮಾಡಬೇಕು, ಇದನ್ನ ಹೇಳಬೇಕು. ಹಿಂಗೆ ನೋಡ್ರಿ, ಹಿಂಗೆ ಸೋಸಿದ್ರೆ ಇದನ್ನ ಇಲ್ಲಿ ಇಟ್ಕೊಳ್ಳೋ ದೊಡ್ಡ ಎಲಿ ಐತ್ರಿ ಅದ. ಈಗ ಹಿಂಗೆ ಮಾಡಿದ್ರೆ ನೋಡ್ರಿ ಎಷ್ಟು ಈಡ್ ಆಕತಿ, ರುಚಿ ಆಕತಿ.
ಹ್ಮ್.
ಮತ್ತು ಮಂದಿ ಮನ್ಯಾಗ ಭಾಳ ಇದ್ರ ತಪ್ಲ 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 ನಮ್ಮ ಅವ್ವನ ಕೈಯಾಗಿ ತಪ್ಲ ಕೊಟ್ರ ಸೇಮ್ ನಮ್ಮ ಶಶಿಕಲಾ ಆಕೆನ್ ಹೊರಗಿನ ಅಕ್ಕಿ ಅಲ್ರಿ, ನಮ್ಮ ಅವ್ವನ ಅಣ್ಣನ ಮೊಮ್ಮಗಳ. ಮೊನ್ನೆ ಜಲಾಲ್ ಸಾಬ್ ಇದಕ್ಕೆ ಹೋಗಿದ್ವಿವಲ್ಲ, ಯಾವೂರದು, ಕೋಗುಟ್ನೂರ್ಗೆ ಹೋಗಿದ್ದೀವಿ ದೇವ್ರಿಗೆ ಮಾಡಾಕ.
ಗೋಕರ್ಣ
ಆಕೆ ಅವ್ರೆಲ್ಲಾರು ಯಾರು ಇವ್ರು ಯಾರು ಇವ್ರು ಅಂದ್ರ ಅವ್ರಿಗೆ ಇಲ್ಲಿಗೆ ಬಂತು ನಮ್ಮ ಅಕ್ಕಿಕೆ ಅನ್ನಕ್ಕ. ಯಾಕಂದ್ರ ನಮ್ಮ ಅವ್ವನ ಕಡೆ ಸಂಬಂಧಿಕರ್ರಿ ಅವ್ರು, ನಮ್ಮ ಅವ್ವನ ದೊಡ್ಡವನ ಮೊಮ್ಮಕ್ಕಳ್ರಿ. ನಮ್ಮ ಸಿದ್ದಕ್ಕ ನಮ್ಮ ಅಕ್ಕ ಅಂತ ಹೇಳ್ಬೇಕಾರೆ ಅವರು ಇಲ್ಲೇ ಐಗ್ಳ್ಯಾವ್ರ, ಅವರು ಇಲ್ಲೇ ಐಗ್ಳ್ಯಾವ್ರ ಅಂದು. ನಾನು ಆಕಿಗೆ ಸಿದ್ದು ನನಗೆ ಅಕ್ಕ ಅನ್ನೋದು ನಮ್ಮವ್ರ ಅನ್ನೋದು ನಿನಗೆ ತ್ರಾಸ ಅನ್ಸುತ್ತನ, ಅದಕ್ಕೇನೈತ್ಲೆ ನಮ್ಮ ಪಕ್ಕಿನಾರ ಅಂದ್ಬಿಡು ಕಡಿಕ್. ಅದಕ್ಕೆ ನಮ್ಮ ಇದರಿಂದ ನಮ್ಮ ಮಳ್ಯಾ ಬಂದಿದ್ದನ್ರಿ. ಯಾವೂರ್ರಿ? ಯಾವೂರವ? ಅನಿತಾಕ್ಕನ್ ಕೊಟ್ಟಿತ್ಲೆ, ಅನಿತಾಕ್ಕನ್ ಕೊಟ್ಟಿದ್ದ ಬಿರ್ಲ್ದಿನಿ ಅಲ್ಲ, ಇದು ಒಂದಾಲ.
ಅಂತ ಒಂದ.
ಒಂದಾಲ್ಕ ನಮ್ಮ ಮಗಳನ್ನ ಒಬ್ಬಾಕಿನ ಕೊಟ್ಟಿವ್ರಿ ಇಲ್ಲಿ ಆನಂದ್ ಮಾಮನ ಮಗಳನ್ನ. ಅಕ್ಕಿ ಭಾಳ ಗುಣವಂತಿ, ಅವ್ರ ಅತ್ತಿನೂ ಗುಣವಂತಿ ನೋಡ್ರಿ. ಒಳ್ಳವ್ರಿಗೆ ಒಳ್ಳೆ ಮನಿನೇ ಸಿಗ್ತಾವು. ಅಕ್ಕಿ ಯಾವಾಗ ಮದುವೆ ಮಾಡ್ಕೊಂಡು ಹೋಗ್ಯಾಳ ಅಂದಿನ ಹಿಡಿದು ಇಂದಿನ ತಕ ನಮ್ಮಾಗ ಎಷ್ಟು ಪ್ರೀತಿ ಅಷ್ಟ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ. ನೋಡಿದ ತಕ್ಷಣ ಆರಾಮದಿರೇನ್ರಿ, ಬರ್ರಿ ಒಂದ್ಸತಿ ಒಂದಾಲ್ಕ 10 ಯಾಕ್ರಿ ಅಕ್ಕಿ ಮದುವೆ ಆಗಿ ಒಂದು 15 ವರ್ಷ ಆತನ್ಕ್ರಿ. ಹಂಗೆ ಏನೂ ನಮಗೆ ಅಕ್ಕಿ ಕೊಡ್ಸೋದು ಬೇಡ, ಅಕ್ಕಿಗೆ ನಾ ಒಂದು ಸೀರೆ ಕೊಟ್ಟಿಲ್ಲ, ಬಾಯವ್ವ ಮನಿಗೆ ಅಂದ್ರೆ ಏನಂತಾಳು, ಎಲ್ಲ ನಿಮ್ ಚಲೋ ಆಗಲಿ, ಆಕೆ ಅಂದಂಗೆ ನಾವು ಮನೆ ಕಟ್ಟಿದೀವಿ. ಹಾಂ, ಅದಕ್ಕೆ ಮಕ್ಕಳನ್ನೆಲ್ಲ ಒಮ್ಮೆ ಕಾರ್ ತೊಗೊಂಡು ಅಡ್ಡಾಡಿ ಅವ್ರ ಆಯರ್ ಮುಟ್ಟಿಸಿ ಅವ್ರನ್ನ ಕರ್ಕೊಂಬರ್ತೀನಿ. ಯಾಕಂದ್ರೆ ಈಗ ಒಂದು ಮನಿದ ಆಸೆ ಐತಿ ನನಗೆ, 5 ಮಂದಿ ಹೆಣ್ಮಕ್ಳಿಗೆ ಮಾಡ್ಬೇಕು ಅನ್ನೋದ. ಅವ್ರು 5 ಮಂದಿ ಅದಾರ್ರಿ ನಮ್ಮ ಮಾವುಗಳಿಗೆ, ಒಬ್ಬೊಬ್ರು ಐದೈದು ಐದೈದು ಹೆಣ್ಮಕ್ಳ. ನಮ್ಮ ಮಾಮಾರು ಹೆಂಗೆ ಮಾಡ್ತಿದ್ರು ಏನೋ ಪಾಪ, ಹೆಣ್ಮಕ್ಳದೆಲ್ಲ ಮಾಡೋದು ಕಷ್ಟ ಐತಿ. ಯಾಕಂದ್ರೆ ಅವ್ರ ಬಾಣೆತನ ಮಾಡಬೇಕು, ಮದುವೆ ಮಾಡಬೇಕು, ಮತ್ತು ಅವ್ರ ಮಕ್ಕಳಿಗೆ ಎಲ್ಲ ಮುರುವ ಕಾಲ್ಗಡಗ ಎಲ್ಲ ಮಾಡ್ಬೇಕು. ಅದು ಹೆಣ್ಣು ಹಡ್ತವ್ರಿಗೆ ಭಾಳ ಕಷ್ಟ. ಯಾಕಂದ್ರೆ ಅದನ್ನ ಮಾಡಿದವ್ರಿಗೆ ಗೊತ್ತ. ನಾನು ನನ್ನ ಮೊಮ್ಮಕ್ಕಳದ್ದು ಎರಡು ನಾನ ಮಾಡೀನಿ. ಮಾಡೀನಿಲ್ವಾ ಸ್ನೇಹ?
ಹ್ಮ್ ನೋಡ್ರವ್ವ.
ನಮ್ಗೆ ಎಂಥ ಬೇಕಂತ ಮುರು, ನಮ್ಗೆ ಎಂಥ ಬೇಕಂತ ಕಾಲ್ಗಡಗ ಅವರು ಕೊಡಿಸ್ತಿದ್ರು ಬೀಗ್ರ. ಆದ್ರೆ ನಮಗೆ ಇಷ್ಟ ಆಗಿದ್ದು ಬೇಕಲ್ರಿ, ನಮಗೆ ದಮ್ ದಮ್ ಬೇಕ್ರಿ, ದೊಡ್ಡ ಬೇಕು, ಭಾಳ ಬೇಕು. ಅವ್ರಟ್ಟ ಪಗಾರ ಮ್ಯಾಗ ತೂಗಿ ತಿನ್ನವ್ರಿ. ನಮ್ಗೆ ಅವ್ರ ಥರನ ಏನು ಮಾಡೋದು, ನಮ್ಗೆ ಇಷ್ಟ ಇಲ್ರಿ ಅಂದ್ರೆ ಏನ್ರ ಅಂತಾರ ಬೀಗ್ರಿ, ಏನ್ರ ತಿಳ್ಕೊತಾರ. ಯಾಕೆ ಒಬ್ಬಾಕಿ ಮಗಳ ಇರಲ್ ತಕ ಅವರು ಮುದ್ದಿಲೆ ಜಪಾನ್ ಮಾಡ್ಯಾರಂತ ನಾ ಏನು ಮಾಡೋದು, ಮೌನೇಶ್ ಅಂತಕ್ಕೆ ಹೋಗುದು, ಯಪ್ಪ ಇವ್ನು ತಗೋ ನನಗೆ ದಿಪ್ಪನ ಮಾಡಿಕೊಡು, ಮತ್ತೆ ಮ್ಯಾಗ 10 ಕೊಡು 15 ಕೊಡು, ಎಟ್ಟು ಹೇಳ್ತಾನ ಅಟ್ ಕೊಟ್ಟು ಆಕಿಗೆ 14 ಗುಂಜಿ ಮುರು ಮಾಡ್ಸಿ ನಾಯಿಗೆ.
ಹ್ಮ್
ನಾಳೆ ಆಕಿ 5-6 ವರ್ಷ ತಕ ಆಗುತ್ತಕ್ಕ. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಂದ್ರೆ ಹೆಣ್ಮಕ್ಳನ್ನ ಮಾಡಿ ಕೊಟ್ಟು ಅವ್ರದ್ದೆಲ್ಲ ಹಡ್ಯಾನ ಬಾಣೆತನ ಸಂರಕ್ಷಣ ನೋಡ್ರಿ. ಇನ್ನೊಂದು ಇದನ್ನ ಇಷ್ಟಕ್ಕೆ ಮುಗಿಸ್ರಿ ಏನಟ್ ಹೇಳವ
ಹೇಳ್ರಿ, ಇನ್ನೊಂದ್ 2 ನಿಮಿಷ ಹೇಳ್ರಿ, ಆಮೇಲೆ ಅಡ್ಗೆ ಏನ್ ಮಾಡೋದು ಹೇಳ್ರಿ. ಇಲ್ಲ ನಾ ಅಪ್ಪಾಜಿ ಬರ್ತಾರ ಬಡಿಗೆ ತಗೊಂಡ್ರಿ.
ನೋಡ್ರಿ. ಅದು ಕರೆನ ನನ್ನ ಗಂಡ ನನಗೆ ಹೆಂಗೆ ನಡ್ಸ್ಕೊತಿದ್ನೋ ಈಗ ಸುಸ್ತಾರ ನಡ್ಸ್ಕೊಳಕತ್ತಾನ ನೋಡ್ರಿ. ಅವ್ರಿಗೆ ಮಾವಂದ ಎಷ್ಟು ಅಂಜಿಕೆ ಐತಿ, ಅವ ಏನೂ ಅನ್ನಂಗಿಲ್ಲ, ಊಟನ ಬಿಟ್ಟು ಬಿಡ್ತಾನ. ನಮಗೂ ಏನೂ ಅಂತಿದ್ದಿಲ್ರಿ, ಅವ ಮನೆಗೆ ಬರ್ತಿದ್ದಿಲ್ಲ. ಎಲ್ಲಾರನ್ನೂ ಕರ್ಕೊಂಡು ಹುಡುಗ್ಯಾಡ್ಕೊಳಕ್ ಹೋಗುದ್ರಿ. ಒಂದಿನ ಹೇಳ್ತೀನಿ, ಇದೊಂದು ಭಾಳ ದಿವ್ಸದಿಂದ ಹೇಳಿಲ್ಲ ನಾನು. ನಾನು ದಗದ ಗದ್ದಲ್ದಾಗ ಏನು ಮಾಡೀನಿ, ಯಜಮಾನ್ರು ಬಂದ್ರೆ ಬೈತಾರ ಅಂತೇಳಿ ಅವ ಒಬ್ಬ ಅವ್ರ ಮನ್ಯಾಗ ಎಮ್ಮಿ ಕಾಯಕಿದ್ದನ್ರಿ ಮಾಲಿಂಗ್ಪುರದಾಗ. ಅವ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಅವನ ಹೆಸ್ರು ಅಲ್ಲೆಲ್ಲಾರು ಹೇಳ್ತಿರ ಇಂಥವ್ರಂತೆ ಇವ ಎಮ್ಮಿ ಕಾಯ್ತಾನೆ ಅಮ್ಮ ಅಂತಿದ್ರು. ನನ್ಗೆ ಅವ್ನು ಭಾಳ ಹಚ್ಕೊಂದಿನಿ, ಹಚ್ಕೊಳ್ಳೋಣ ಯಪ್ಪ ಒಂದಿಟ್ಟು ಹುಡುಗಿನ ಕರ್ಕೊಂಡು ಕುಂದ್ರಪ್ಪ, ಯಜಮಾನ್ರು ಬರ್ತಾರ, ಅವ್ರ ಚಪಾತಿ ಸಪ್ಪನ್ ಬ್ಯಾಳಿ ಪಲ್ಯನ ಬೇಕು ಅವಂಗ. ಎಂಥ ಕಷ್ಟ ಇದ್ರು ನಮ್ಮ ಭೀಮಕ್ಕ ಕರ್ಸೋದು ಅಂತಿರು, ಏನು ಜಾತ್ರೆಯಾಗ ಸಪ್ಪನ್ ಬ್ಯಾಳಿ ಮಾಡ್ತಿರುವ ನೀವು ಸೇಡ್ಜಿ ಅಂತಿದ್ರು ಅವಂಗ. ಅದಕ್ಕೆ ನಾ ಏನು ಮಾಡಾಕಿ ಇನ್ನು ದಗದ ಮಾಡಾಗ ಅವ್ನು ಕೊಟ್ರಾತ ಅಂಥೇಳಿ ಅವ್ನ ಕೈಯಪ್ಪ ಎಲ್ಲಿ ಕರ್ಕೊಂಡು ಹೋಗ್ಬೇಡ, ಇಲ್ಲೇ ಅರುಣನ್ರಿ. ಅರುಣ ಭಾಳ ಕಷ್ಟ ತಿಂದೈತಿ. ನವೀನ ನಮ್ಮ ಅಕ್ಕಿದ್ಲ, ಅಕ್ಕಿ ಅವ್ನು ಚಂದಾಗಿ ಜೋಪಾನ ಮಾಡ್ತಿದ್ಲು. ಈಗ ಹೆಂಗೆ ಅವ್ರ ರಾಯನ ಮಾಡ್ತಾರ, ಆಕಿ ಸಾಯನ ಅಟ್ಟಾಗ್ಲಿ 2 ವರ್ಷದವಾಗಿದ್ದ ದೊಡ್ಡವಾಗಿದ್ದ ಅಡ್ಡಾಡಕತ್ತಿದ್ದ. ಅವನೇನು ನಾವು ಭಾಳ ಬೆಳೆಸ್ಲಿಲ್ಲ, ನಮ್ಮ ಅಕ್ಕನ ಬೆಳೆಸಿದ್ಲು. ಕೈಯ ಕೈಯ ಅಂಥೇಳಿ ಭಾಳ ಜೀವಿದ್ಲು ಅವನ ಮ್ಯಾಗ.
ಅವನ ಇಲ್ಲೇ ಹೇಳಿನಿ, ಯಪ್ಪ ಇಲ್ಲೇ ಕುಂದ್ರು, ನಾ ಬಾಂಡೆ ತಿಕ್ಕಂಗ ಕಾಣ್ಬೇಕವ, ಆಡಸ್ಕೊಂತ ಕುಂದ್ರು ಅಂತ ಹೇಳಿನಿ. ಮಳಿ ಬಂತ್ರಿ ನ್ಯಾಮ.
ಹ್ಮ್ ಹ್ಮ್
ಮಳಿ ಬರೋಣ ಎಲ್ಲ ತಿಕ್ಕಿದ ಬಾಂಡೆ ಒಳಗೆ ಇಡ್ಬೇಕಲ್ಲ.
ಹ್ಮ್
ಅವಂಗ ನೀ ಹಿಂಗ್ ಕೈ ಮಾಡೀನಿ, ಹಿಂಗ ಹಿಂಗ್ ಕೈ ಮಾಡಿ ನಾ ಆ ಕಡೆ ಮಾಡಾಕತ್ತೀನಿ, ಕ್ಯಾಮ್ರಾ ಕಡೆ ಮಾಡ್ತೀನಿ.
ಹ್ಮ್ <laughs>
ಹಿಂಗ್ ಕೈ ಮಾಡೀನಿ, ಬಾ ಬಾ ಮಳಿ ಬಂತು ಬಾ ಬಾ ನೀ ಒಂಥರ ರುಚಿನಂಗೆ ಇದ್ದನ್ರಿ ಅವ. ನಾನ ಮುಂದದೀನಿ ಆಮೇಲೆ ಹೊಕ್ಕಾನ ಅಂತೇಳಿ ಅವ ಏನ್ ಮಾಡಿದ, ರೋಡ್ ದಾಟಿ ಬರೋದಿತ್ತು ಆ ಕಡೆ ಅಲ್ಲಿ ಅಂಗಡಿ ಅಶೋಕನಾರ ಅಂಗಡಿ ಕಡೆ ಆಡ್ತಿದ್ದವ. ನಾ ಈ ಕಡೆ ಕುಂತಿದ್ದೇನ್ರಿ. ನಾ ಈಗೆಲ್ಲ ಸರ್ಕಲ್ದಾಗೆಲ್ಲ ದೊಡ್ಡ ದೊಡ್ಡ ಶಾಪಿಂಗ್ ಆಗ್ಯಾವ ಮಾಲಿಂಗ್ಪುರದಾಗ, ನಮ್ಗ ಗುರ್ತ ಸಿಗಂಗಿಲ್ಲ ಈಗ ಎಲ್ಲಿ ಹೋದಿವಿ ಅಂದ್ರೆ ನಮ್ಮ ಅಂಗಡಿ ಅನ್ನೋದ. ದಾಟಿ ಬರಾಕತ್ತಾನ ಅಂತೇಳಿ ನಾ ಏನ್ ಮಾಡಿದೀನಿ, ಮರ್ತ ನಾ ಒಳಗ್ ಹೋಗ್ಬಿಟ್ಟಿನ್ರಿ ಬಾಂಡೆ ತಗೊಂಡು. ಅಂಗಡಿಗೆ ಬರ್ತಾನಲ್ಲ ಕೈ ಮಾಡಾಕತ್ತೀನಿ.
ಹ್ಮ್
ಅವ ಮೊದ್ಲ ಅರುವತ್ತ ಅರುವತ್ತ ಆಗ್ಲೇ 7 ಗಂಟೆ ಆಗಿತ್ತು ಟೈಮ. ನಾವೆಲ್ಲ ಓದ್ ಒಳಗೆ ಇಟ್ಕೊಂಡ್ ಮನೆಗೆ ಹೋಗೋರಾಗ 8, 8:30 ಆಕೈತಿ ಅಂತ ಹೇಳಿ ಹಿಂಗ್ ಮಾಡೋರಾಗ ಒಂದ್ ಗಾಡಿ ಅಡ್ಡ ಬಂತು. ಅವ ಆ ಕಡೆ ನಿಂತು ಬಿಟ್ಟ, ನಾ ಈ ಕಡೆ ಬಂದ್ಬಿಟ್ನಿ. ಅವ್ನ್ ಮರ್ತಾ ಬಿಟ್ಟೆ ನಾ. ನಮ್ಗೆ ಅವಾಗಾದ್ರೂ ಸ್ವಲ್ಪ ಮರುವಿನ ಸ್ವಭಾವ ಇತ್ತ.
ಹ್ಮ್
ಅವ ಏನ್ ಮಾಡ್ಯಾನು, ದಾಟಿ ಬರ್ಬೇಕನ್ನೋರಾಗ ಅವಂಗೊಬ್ರು ಏ ನಡಿ ಜಟ್ಟದ ಊಟ ಐತಿ ಅಡಿಗೆ ಉಳ್ದೈತಿ ಅಂತ ಮನೆಯಪ್ಪನ ಗುಡಿಗೆ ಹೋಗೋನು ನಡಿ ಅಂತ ಹೇಳ್ಯಾರ. ಅವ ಎಮ್ಮೆ ಕಾಯವ.
ಹ್ಮ್
ಇವತ್ತ ಟೆಪ್ಪಿಗೆ ತೆಗದ ಅವಂಗ ಹಾಕ್ಯಾನ, ಮಳಿ ಬರಾಕತೈತಿ.
ಹ್ಮ್
ಟೆಪ್ಪಿಗೆ ತೆಗದ್ ಹಾಕಿ ಈ ಕಡೆ ಬರೋದನ್ನ ಬುದ್ನಿ ದಾರಿ ಹಿಡದ ಮಾಣಿಗಪ್ಪ ಹೋಗ್ಬಿಟ್ಟಾನ ಅವ. ಅವ್ನ್ ಕರ್ಕೊಂಡ್ ಮಾಣಿಗಪ್ಪ ಹೋಗ್ಬಿಟ್ಟಾನ್ರಿ ಅವ ಊಟ ಮಾಡಾಕ.
ಹ್ಮ್
ನಾನೆಲ್ಲ ಬಾಂಡೆ ಒಳಗೆ ಇಟ್ನಿ, ಕಸ ಹೊಡದ್ನಿ, ಎಲ್ಲ ತೊಳದ್ನಿ, ಎಲ್ಲ ಇಟ್ನಿ. ಹೊಟ್ಟಿನೊಲಿ ತುಂಬ್ತಿದ್ವಿ. ಇನ್ ಹೊಟ್ಟಿನೊಲಿ ಕಲಿಸಿ ಅವ್ನ್ ತುಳ್ಯಾಕ ಹಚ್ಚಿದ್ರ ಆತ ನಾ ಬಾಟ್ಲಿ ಇಡ್ತಿದ್ನಿ ಒಳಗ.
ಹ್ಮ್
ಕೈಲೆ ಪ್ಲೇಟ್ಲೆ ತಾಯಿ ಇದೊಂದು ಡಬ್ಬಿ ಹಾಕ್ತೀನಿ, ಕೈಲೆ ಪ್ಲೇಟ್ಲೆ ಅವಂಗ ಹಾಕೋತ ಖುಷಿನ ಮಲಿ ಕುಟ್ಕೊಂತ ಅವಂಗ ಅದನ್ನ ತುಳ್ಯಾಕ ಹಚ್ಚಿದ್ರ ಆತ ಅಂತ ಹೇಳಿ ನೋಡ್ರಿ ಎಲ್ಲಿ ಹೋಗ್ಯಾನ ನೋಡ್ರಿ, ಅವ್ನ ಹೆಸರು ಬರವಲ್ತ. ನಾ ಭಾಳ 15 ವರ್ಷದ ಮೇಲೆ ಆಗಿ ಹೋತ. 15 ಯಾಕ್ರಿ, ಇವನ 30 ವರ್ಷದ ಬರ್ತಡೆ ಮಾಡೀನಿ ಏನು ಮೊನ್ನೆ.
ಹ್ಮ್
ಇವನ 30 ವರ್ಷದ ಆದ್ರ ಅವ ಒಂದ್ 2 ತಿಂಗಳ ಯಾಕ್ರಿ, 6-7 ತಿಂಗಳು 1 ವರ್ಷದ ಕೂಸನ ಹಿಡ್ಕೊಳ್ರಿ, ವರ್ಷ 2 ವರ್ಷ ಒಂದ್ 20 ವರ್ಷದ ಮಾತಾತ್ರಿ ಇದ.
ಹ್ಮ್
ಅವನ ಹೆಸರು ನೆನಪಿಲ್ಲ ನನಗೆ, ಅದಾನ ಸತ್ತಾನ ಗೊತ್ತಿಲ್ಲ. ಇವರು ಹೊಟ್ಟಿನ ಹೊಲಿ ತಂದು ಹೊರಗಿಟ್ರು, ಬುಟ್ಟಿ ತುಂಬಿಟ್ರು, ಬಾಟ್ಲಿನೂ ಕೊಟ್ರು. ಇಷ್ಟು ದೊಡ್ಡ ಬೀರ್ ಬಾಟ್ಲಿ ಇಡ್ತಿದ್ವಿ ಅದ್ರ ನಡ್ಬಾರ್ಕ. ನಾ ಬುಟ್ಟಿ ತುಂಬಿ ಹಾಕ್ತಿದ್ನಿ, ಅವ ತುಳಿತಿದ್ದ ರೀ. ಅವ್ನ್ ಕರೀರಿ ಅಂತೀನಿ, ಹುಡುಗನೂ ಇಲ್ಲ ಅವನೂ ಇಲ್ಲ. ನಾ ಎಂದೂ ಜಲಮ್ದ ನನ್ನ ಗಂಡನ ಜೋಡಿ ಬಡಿಸ್ಕೊಂಡಿದ್ದಿಲ್ಲ. ನನಗೆ ಇಷ್ಟು ದಗದ ಮಾಡ್ರಿ ನನ್ಗೆ ಅನ್ನಾರು ಇಂಥ ಹೆಂಡ್ತಿ ಸಿಕ್ಕಾಳ ಅಂದ್ರೆ ನಿನ್ ಪುಣ್ಯ ನಿಂದ. ಮುಂಜಾನೆ ಎದ್ದೇಳನ 8 ಕಿಲೋ ಚಪಾತಿ ಮಾಡ್ತೀನಿ ರೀ, 5 ಕಿಲೋ 10 ಕಿಲೋ ರೈಸ್ ಮಾಡ್ತಿದ್ನಿ, 30 ಕಿಲೋ ಬಜ್ಜಿ ಮಾಡ್ತೀನಿ.
ಅದ ಅಪ್ಪಾಜಿ ಅನ್ನೋರು ಚಪಾತಿ ಚಟ್ನಿ.
30 ಕಿಲೋ ಬಜ್ಜಿ ಮಾಡ್ತೀನಿ. 30 ಕಿಲೋ ಬಜ್ಜಿ ಆಗೋ ತಕ ನಾ ಎದ್ದ ಹೊಕ್ಕಿದ್ದಿಲ್ಲ ರೊಕ್ಕ. 5 ರೂಪಾಯಿ ಪ್ಲೇಟ್ ಬಜ್ಜಿ, 2 ರೂಪಾಯಿಗೆ ಒಂದು ಚಪಾತಿ. ಮತ್ತು ರೈಸ 10 ಕೊಟ್ಟಾರಿಗೂ ಕೊಡ್ತೀನಿ, 20 ಕೊಟ್ಟಾರಿಗೂ ಕೊಡ್ತೀನಿ, 15 ಕೊಟ್ಟಾರಿಗೂ ಕೊಡ್ತೀನಿ. ಯಾರು ರೊಕ್ಕಿಲ್ಲ ಅಂತ ಬಂದು ಉಂಡು ಹೋದ್ರು ನನಗೆ ಒಳ್ಳೇದಾಗಲಿ, ನನಗೆ ಚಲೋ ಆಗಲಿ, ನನ್ನ ಮನೆ ಆಗಲಿ, ಹೊಲ ಆಗಲಿ, ನಂದು ಏನೂ ಇಲ್ಲ ಅಂತ ಕೊಟ್ಟಿದ್ರು. 3000 ರೂಪಾಯಿ ಕೊಟ್ಟು ಬಂಡಿ ತೊಗೊಂಡು ನಾ ಮಾಲಿಂಗ್ಪುರದಾಗ ಇಟ್ಟು ವ್ಯಾಪಾರ ಮಾಡಿ ನಾ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನನ್ನ ತಾಯಿ ಅದಕ್ಕೆ ನನ್ನ ನೆಲೆಸಿದ್ಲನ. ಒಂದಿಟ್ಟು ಅಮ್ಮನ ತೋರ್ಸುವ ನಾ ಯಾವಾಗ ಅಕ್ಕಿ.
ಸ್ಟಾರ್ಟಿಂಗ್
ಈಗ ತೋರ್ಸಿ. ಈಗ ನಾ ಯಾವಾಗೂ ಆಕಿ ಮುಂದೆ ಕುಂತಿರ್ತೀನಿ ರೀ. ನಾ ಆಕಿ ಮುಂದೆ ಕುಂತಂದ್ರ ಪಡದೆ ತೆಗೆದಿರ್ತೀನಿ. ಯಾಕಂದ್ರ ಪ್ರಾಮಾಣಿಕತೆ ಒಳಗೆ ಇಷ್ಟು ನಿಷ್ಠೆ ಐತೆ ಅಂತೇಳಿ ನಮಗೆ ಗೊತ್ತಿದ್ದಿಲ್ಲ. ನಾ ಅದಕ್ಕೆ ನಮ್ಮ ಸ್ವಸ್ಥರಿಗೆ ಆದ್ರೂ ಹೇಳ್ತೀನಿ ನಾ, ನೋಡುವ ನೀವೇನು ಮಾಡ್ತಿರೋ ಗೊತ್ತಿಲ್ಲ, ಮನಸ್ಸಿನ್ಯಾಗ ಒಟ್ಟ ಒಳಗೆ ಯಾವುದು ಎರಡನೇ ಭಾವನೆ ಬ್ಯಾಡ ನಮಗೆ. ಅಮ್ಮ ನಮಗೆ ಹಿಂಗೆ ಆಗಾಕತ್ತೈತ್ರಿ ಅಂತ ಹೇಳಿದ್ರಿ ಅಂದ್ರೆ ಪಟ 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 ನೀವು ಹೇಳ್ದಂಗೆ ಎಲ್ಲ ಮಾಡುವಂಥ ಶಕ್ತಿ ಅಮ್ಮ ಕೊಟ್ಟಾಳ ನಮಗೆ. ಜೊತೆಗಿದ್ರ ಜೊತೆಗೆ ಇರ್ರಿ, ಬೇರೆ ಇರ್ತೀನಂದ್ರೆ ಅಲ್ಲಿ ತೆಳಗ ಒಂದು ಫ್ಲೋರ ನವ್ಯಾಗ, ಮ್ಯಾಗ ಒಂದು ಫ್ಲೋರ ಈಕಿ ಗಂಡ.
ಎಲ್ಲಾರು ಸೇರಿ ಒಂದ ಫ್ಲೋರ್ನಾಗ ಮ್ಯಾಲ ಕೆಳಗ ಬೇಡ ಬೇಡ.
ಅಲ್ಲ, ನಾ ಎರಡು ಫ್ಲೋರ್ ಮನಿ ಕಟ್ಟೀನ್ರಿ. ಯಾಕಂದ್ರ ನನ್ನ ಮಗ ನವೀನ ಈ ಮನಿಗೆ ಭಾಳ ದುಡ್ದೈತ್ರಿ. ನೀರು ಅವನ ಹೊಡೆದಾನು, ಏನ್ ಅಡಿಗೆ ಮಾಡಿ ಹಾಕಕ್ಕಿ, ಆಳುಗಳಿಗೆ ಊಟ, ಚಾ, ನಾಷ್ಟಾ. ಈಕಿಗೆ ಪಾಪ ಭಾಳ ಕೆಲಸ ಬರ್ತಿದ್ದಿಲ್ಲ, ಮಗಳನ್ನ ಹಡ್ದಿದ್ಲು ಬೇರೆ, ಈಕಿಗೇನು ಹತ್ತಿಲ್ಲ. ಮನಿ ಆಗೋ ತಕ್ಕ ನನ್ನ ನವೀನ ಭಾಳ ಕೆಲಸ ಮಾಡೈತಿ. ಚಂದ್ರಿಗಾಗಿನ ಮನಿ ತೆಳಗಿಂದ ಇವಂಗ, ಮ್ಯಾಗಿಂದ ಇವ್ರಿಗೆ. ಮ್ಯಾಗನು ಡಬಲ್ ಬೆಡ್ರೂಮ, ಅಲ್ಲಿ ಅಟ್ಯಾಚ್ ಬಾತ್ರೂಮ, ಅವ್ರಿಗೂ ಅಲ್ಲಿ ಬರ್ಷನ್ ಕಟ್ಟಿ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ,
ಮುಂದಿಂದು ಹೇಳ.
ನೆಟ್ಟಗ ಮಾಡದ ಇದ್ದರ
ನಮ್ಮ ಅತ್ತಿ ಬೇಯ್ತಾಳ
ಈಗ ಅಡ್ಗಿ ಮಾಡ್ಲಿಲ್ಲ ಅಂದ್ರ ಮಾಮ ಬಡಗಿ ತಗೊಂಡ್ ಬರ್ತಾರ.
ನನ್ನತ್ತಿ
ನೋಡ್ರಿ. ಬೆವಕ್ ಬರಾಕತ್ತ, ಕರೆಂಟ್ ಇದ್ರ ಪ್ಯಾನ್ ಹಚ್ಚಪ್ಪ.
ಮನಗಂಡ ಮದುವೆಯಾಗಿ ಮನಗಂಡ
ಅದಕ್ಕ ತಡಿ, ಭಾಳ ಇಂಟ್ರೆಸ್ಟ್ಲಿ ಹೇಳಾಕತ್ತೀನಿ, ಕೇಳರಿ ಕೇಳ.
ಮನಗಂಡ ಮಂದ್ಯಾಗ ಮನಗಂಡ.
ಏನ ಹೇಳತ್ತಾರ ತಡ್ರಿ.
ಹಾ,
ನನ್ನ ನನ್ನ ಜೀವನ ಕತಿ
ಹೇಳುವಂತವಳಾಗು ಮಾತೆ, ಹೇಳುವಂತವಳಾಗು.
ಏನ್ ಹೇಳಾಕತ್ತೀನಿ ಮರ್ತನೆ. ಹಾ ತಡಿ, ಇವ ಬಂದ ಮರಿಸ್ಬಿಟ್ಟನ್ರಿ.
ಫ್ಲೋರ್ ರೀ
ತೆಳಗಿಂದ ನನ್ನ ಮಗಗ,
ಜೋರ್ಲೆ ಹೇಳ, ಅದ್ರ ಟಕ್ ಅಂತ ಹಿಂಗ್ ಸಿಗ್ನಲ್ ಮಾಡಿದ್ರ.
ಸೌಂಡ್ ಕಮ್ಮಿ
ಮ್ಯಾಗಿಂದ ಇವಂಗ.
ಹಾ.
ಇವಂಗ ಯಾಕೆ ಮ್ಯಾಗಿಂದ ಅಂದ್ರ ಇವಂಗ ಐಗ್ಳ್ಯಾನ ಮನಿ, ಇವಂಗ ತೆಳಗಿಂದ. ಐಗ್ಳ್ಯಾಗ ಮನಿ ನೋಡ್ರಿ, ಅಲ್ಲಿ ಡಬಲ್ ಬೆಡ್ರೂಮ, ಸಿಂಗಲ್ ಬೆಡ್ರೂಮ, ಹೊರಗೆ ಟಾಯ್ಲೆಟ, ನೀರಿನ ಟ್ಯಾಂಕ, ಅಗದಿ ಹೊರಗೆ ಅಂಗಳ, ಅವಂಗೂ ಶಿಸ್ತೈತ್ರಿ ಅಲ್ಲಿ. ಅದಕ್ಕೆ ಈಗ ಮ್ಯಾಗ ಏನು ಅರ್ಸಿ ಹಾಕೊಂಡ್ ಅವ್ನ ಮ್ಯಾಗ ಕಟ್ಕೊಳ್ಳೋದಲ್ಲಿ. ಯಾಕಂದ್ರ ಅವಂಗ ಬಿಗುರ್ದು ಬರ್ತೈತಿ. ನಾ ಬೀಗರ್ದ 1 ರೂಪಾಯಿ ಹಿಡ್ದಿಲ್ಲ, 1 ಎಕರೆ ಹೊಲ ಹಿಡ್ದಿಲ್ಲ. ನನ್ನ ಸೊಸಿಗೆ ನಾ ಇರುತ್ತನ, ನಿಮ್ದು ಏನೂ ಬೇಡವಾ, ನಾವೇ ನಿಮ್ಮ ಅಪ್ಪ ಹುಟ್ಟಿಲ್ಲ, ನೀನ ಹುಟ್ಟಿ ನೀನ ಇಸ್ಕೊ, ನೀನ ತಿನ್ನು, ನೀನ ಎಂಜಾಯ್ ಮಾಡಿ. ನಾನು ನಮ್ಮ ಅಪ್ಪಂದಿತ್ತ ನಮ್ಮ ಅವ್ವಂದ ಹೇಲ ಉಚ್ಚಿ ಬಳದ ನಮ್ಮ ಅಪ್ಪನ ತಿಂತೀನಿ ನಾ. ಹೆಂಗಂದಿ?
ಬರೋಬರ್.
ಆತ. ಹಂಗಾಗ ನಾನು ಏನಂದೀನಿ ರೀ, ಯಪ್ಪ ಏನೈತಿ ಕೆಳಗಿಂದ ನಿಮಗೆ ಮಾಡ್ತೀನಿ, ಮ್ಯಾಗಿಂದ ನಾವು ಮಾಡ್ತೀನಿ. ಇದು ಒಂದು ಮನೆ, ಅಲ್ಲಿದು ಎರಡು ಮನೆ. ಇದ ನಾ ಇರುತ್ತಾನ ನನ್ನ ಯಾರು ಜಪಾನ್ ಮಾಡ್ತಾರ ನೋಡು. ನನಗೊಂದು ಚಲೋ ಅಭಿಮಾನಿ ಮಗಳದ, ಆಕ್ಯಾರ ಮಾಡಲಿ. ಚಲೋ ಒಬ್ಬ ಹುತ್ತ ಅಭಿಮಾನಿ ಮಗ ಅದ, ಅವಾರ ಮಾಡಲಿ. ನನಗೆ ಇವ್ರ ಜೋಡಿನೇ ಇರ್ಬೇಕಂತಿಲ್ಲ. ನಂದು 10
ಅಲ್ರಿ, ಅಲ್ಲಿ ಮ್ಯಾಲಿನ ಫ್ಲೋರ ಕೆಳಗಿನ ಫ್ಲೋರ್ ಅಂದ್ರಿ, ಇಲ್ಲಿ ಮ್ಯಾಲಿನ ಬೇಸ್ಮೆಂಟ್ ಕೆಳಗಿನ ಬೇಸ್ಮೆಂಟ್.
ಹಂಗಂದ್ರ ಹೇಳ, ಗೊತ್ತಾಗ್ಲಿಲ್ಲ.
ಈ ಆ ಕಡೆ ಮನಿ ಕೆಳಗೊಬ್ರಿಗೆ ಮ್ಯಾಲೊಬ್ರಿಗೆ ಅಂದ್ರೆ, ಅಲ್ಲೂ ಕೆಳಗೊಬ್ರಿಗೆ ಮ್ಯಾಲೊಬ್ರಿಗೆ ಅಂದ್ರೆ, ಇಲ್ಲಿ ಮ್ಯಾಲಿನ ಮನಿ ಮ್ಯಾಲಿನ ಬೇಸ್ಮೆಂಟ್ ಒಂದ್ರಿ, ಇದ ಕೆಳಗಿನ ಬೇಸ್ಮೆಂಟ್ ಒಬ್ರು.
ಇಬ್ಬರಿಗೆ ಆತು, ಎರಡಾತು. ನೋಡ್ರಿ. ಇದನ್ನ ಹಂಗ ಬಿಚ್ಚಿ ಕಟ್ಟಿದ್ರ ಇದು ಮಗ್ಲಿಂದು ತಗೊಂಡೇನ್ರಿ.
ಹ್ಮ್
ಇದು ಹಂಗ ಬಿಚ್ಚಿ ಕಟ್ಟಿದ್ರ ದೊಡ್ಡ ಅಪಾರ್ಟ್ಮೆಂಟ್ ಆಕೈತಿ ಖರೆ. ನನಗೆ ಅಮ್ಮ ಮಾತು ಕೊಟ್ಟಾಳು, ನಾ ಇರೋ ತನ ಈ ಮನಿ ಏನೂ ಮಾಡೋಂಗಿಲ್ಲ. ಇದು ನಮ್ಮ ಅಮ್ಮನ ಭಿಕ್ಷಾ ಪಾತ್ರೆ ಐತಿ. ಅದು ಎಲ್ಲಾರು ಉಣ್ಬೋದು, ಎಲ್ಲಾರು ತಿನ್ಬೋದು, ಎಲ್ಲಾರು ಬರ್ಬೋದು. ಮಂಗಳವಾರ ದಿವಸ ನಾವ್ ಏನ್ ಮಾಡ್ತೀವಿ, ಒಂದು ಬೋಗಣಿ ಉಪ್ಪಿಟ್ಟು ಮಾಡಿಬಿಟ್ಟಿರ್ತೀವಿ.
ಹ್ಮ್
ಬಂದವ್ರಿಗೆಲ್ಲ ಉಪ್ಪಿಟ್ಟ, ಚುಮ್ಮರಿ, ಚಾ. ಯಾಕಂದ್ರೆ ಜೋಗ ಹಾಕಕ್ ಬರ್ತಾರ.
ಹ್ಮ್
ನಾನು ನನ್ನ ಸ್ವಸ್ಥರಿಗೆ ಹೇಳೀನಿ, ನಾನು ಸ್ವಸ್ಥ್ಯಾರು ಮಾಡಿ ದಪಾಟಿ ಮಾಡ್ತೀನಿ ಚಾರ ಅವ್ರಿಗೆ.
<laughs>
ಅವರು ಇವರು ಈಟ ಮಾಡ್ರಿವ ಅಂದ್ರ ಅಷ್ಟ್ ನೋಡ್ರಿ, ಮಕ್ಕಳದ್ರಾಗ ಆಗುದಿಲ್ಲ ಅಂತ ಹೇಳಿ ನಾ ಏನ್ ಹೇಳಿರ್ತೀನಿ ನೋಡುವ, ಅವ್ರಿಗೆ ಬಂದ್ರ ಅಂದ್ರ ಹಂಗ ಕಳಿಸ್ಬ್ಯಾಡ್ರಿ ಅಂದಿರ್ತೀನಿ. ಇವರು ಬಿಸಿ ಬಿಸಿ ದಪಾತಿ ಮಾಡಿಕೊಟ್ಲಂತ, ಯವ್ವ ನಿನ್ ಸೊಸಿ ದಪಾಟಿ ಮಾಡಿಕೊಟ್ಟಾಳೆ ಯವ್ವ ನಮಗ ಅಂದ್ರ ಮಾಡ್ಲಿ, ಅವರು ಬ್ಯಾಡ ಅನ್ನಂಗಿಲ್ಲ. ಆದ್ರ ಇನ್ನ ಅಟ್ ಹುಡುಗರು ದೊಡ್ಡ ಆಗುತ್ತಕ ಚುಮ್ಮರಿ ಉಪ್ಪಿಟ್ಟ ಎಡ. ಮತ್ತ ಶ್ರಾವಣದಾಗ ಊಟ. ಮತ್ತ ಈ ಸದ್ಯ ನೋಡ್ರಿ ಅಕ್ಕಿರಮ್ಮಗೆ ಮಾಡ್ಬೇಕಿತ್ತು, ಅಕ್ಕಿರಮ್ಮಗೆ ಮಾಡ್ಲಿಲ್ಲ, ಜಡಿ ತೆಗಿಯಾಗ ಮಾಡ್ಬೇಕು, ಇವ್ ಖುಷಿನ ಜಡಿ ತೆಗಿಯಾಗ ಅಂತೇಳಿ ಮತ್ತೆ ಬಿಟ್ಟಿವಿ. ಅದಕ್ಕೆ ಹಿಂಗಾಗಿ ಇದನ್ನೆಲ್ಲ ಯಾಕೆ ಹೇಳ್ತೀನಂದ್ರ, ಇದನ್ನ ನಮ್ಗೆ ಮನ್ಯಾಗ ಯಾರು ಹೇಳೋರಿಲ್ರಿ, ನಮ್ಗೆ ಯಾರು ಕಲಿಸಿಲ್ಲ. ನಮ್ಮ ಅಣ್ಣ ಹೆಂಡತಿ ಭಾಳ ಚಲೋ ಇದ್ದಾಳ್ರಿ. ನಮ್ಮ ಅಣ್ಣ ಹೆಂಡತಿ ನಮಗೆಲ್ಲ ನೀತಿ ನಡತಿ, ನಾವು ಹೆಂಗಿರ್ಬೇಕು, ನಾವು ಗಂಡನ ಜೋಡಿ ಬಾಳೆ ಹೆಂಗೆ ಮಾಡ್ಬೇಕು, ಮಕ್ಕಳನ್ನ ಹೆಂಗೆ ಕಲಿಸ್ಬೇಕು, ಮನೆ ಹೆಂಗೆ ಕ್ಲೀನ್ ಇಡ್ಬೇಕು. ನೋಡ್ರಿ, ಮನೆ ಆಕಿ ನೀಟ್ ಅಂದ್ರೆ ನೀಟ್. ನನಗೂ ಮನೆ ನೀಟ್ ಇರ್ಬೇಕು, ಎಲ್ಲ ಸ್ವಚ್ಛ ಇರ್ಬೇಕಂದ್ರೆ ಒಂದು ರೊಟ್ಟಿ ತಿಂತೀನಿ ರೀ, ಇಲ್ಲ ಅಂದ್ರೆ ಒಟ್ಟ ಊಟನ ಮಾಡಂಗಿಲ್ಲ. ಎಲ್ಲ ಕ್ಲೀನಿಂಗ್ ಆಗುತ್ತನ. ಈಗ ಶುಗರ್ ಬಂದೈತಿ, ತ್ರಾಸ ಆಕತಿ. ನಮ್ಮ ಅಕ್ಕ ಕಸ್ತೂರಿ ಅಕ್ಕ,
ನಮ್ಮನ್ನ ಅರ್ಧ ಲೇಜಿ ಮಾಡಿದ್ದೀವ್ರ ನೋಡ್ರಿ.
ನಮ್ಮ ಶಿವಾನಂದ ಈಕಿನೂ ಚಾಲ ಮಾಡ್ಯಾಳ್ರಿ ಈಗ.
ಒಟ್ಟ ಕುಂದ್ರಂಗಿಲ್ಲ.
ನಾನು ಯವ್ವ ಮೂರನೇದು ಐತಿವ, ಮೊದ್ಲ ಸುತ್ತಿರ್ತಿ, ಮಾಡ್ಬೇಡವ, ಭಾಳ ಕೆಲಸ ಎಲ್ಲಿದೆ ಅಂದ್ರೆ ಈಕಿನೂ ಚಾಲ ಮಾಡ್ಯಾಳ್ರಿ. ಈಕಿ ಮಾಡ್ತಾ, ಈಕಿ ಏನ್ ಮಾಡ್ತಾಳ್ರಿ, ಅನ್ನದಾಗ ಏನ್ ಹುಟ್ಟಿರ್ತೈತಿ ನೋಡ್ರಿ, ಅದನ್ನೆಲ್ಲ ಚಿನ್ನನ ಮಾಡ್ತಾಳ. ಪಲಾವು, ರೈಸು, ಮೊಸರನ್ನ, ಕರ್ಡ್ ರೈಸು, ಮತ್ತು ಅದೇ ಎರಡು ಒಂದು ಇದು ಅದೇನೋ ಎಂಥದ್ದು ಪುಳಿಯೋಗರೆ, ಮತ್ತು ಕಿಚಡಿ, ದಾಲ್ ಕಿಚಡಿ, ಮತ್ತು ಅದೇನು ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಮೊಸರು ಬಜ್ಜಿ, ಮತ್ತು ಮೈಸೂರು ಬಜ್ಜಿ ಮೊಸರ್ದು ಹಾಕಿ ಅದೇನೋ ಇಂಥವಕ್ಕೆ ಹಾಕಿಲ್ರಿ.
ಮೊಸರನ್ನ ಕರ್ಡ್ ರೈಸ್ ಎರಡು ಅಂತ. ಮೈಸೂರು ಬಜ್ಜಿ.
ಅಕ್ಕಿ ಶೇಂಗಾ ಸಾರು, ಚಪಾತಿ, ಬದ್ನಿಕಾಯಿ ಪಲ್ಯ, ರೊಟ್ಟಿ ಶಿಸ್ತು ರೀ ನನ್ನ ದೊಡ್ಡ ಸೊಸೆ. ಅದಕ್ಕೆ ಅವರು ಕಲಿಯಾಕತ್ತಾರ, ಕಲೀಲಿ. ಆದರೂ ನೋಡ್ರಿ ಅತ್ತೆ ಅದಕ್ಕಿ ಕೊತ್ತಂಬರಿ ಸುಲಿಬೇಕು,
ವಿಡಿಯೋ ಇದ್ದಿದ್ದಕ್ಕೆ ಪಟ ಪಟ ಆತ್ರ ನಿಮ್ದು.
ಮೆಂತ್ಯ ಪಲ್ಯ ಸುಲಿಬೇಕು, ಇದನ್ನೆಲ್ಲ ಸುಲಿಬೇಕು. ಮಾಮ ಬರ್ತಾರ, 8 ಆತು, ನಮ್ಮದು 9ಕ್ಕಂದ್ರೆ ಟೈಮಿಂಗ್ ತಿರ್ತೈತಿ. ಈ ಲಾಗ ಇಲ್ಲಿಗೆ ಯಾಕೆ ಲಾಗ್ ಮಾಡೋಣ ಅಂದ್ರೆ, ನಾವು ಬೆಂಗ್ಳೂರಿಗೆ ಹೋಗಿ ಪ್ರಯಾಣ ಮಾಡಿ ನಿನ್ನೆ ಮಕ್ಕೊಂಡಿದ್ನಿ. ನನ್ನ ಸೊಸೆ ಎಬ್ಸಿಲ್ಲ, ಜಳಕ ಮಾಡಿ ಕರಿಯಮ್ಮನ ಪೂಜೆ ಮಾಡಿ ಈಕಿನ ಕುಂದ್ರಸಿದ್ನಿ, ಅಮ್ಮನ ಕುಂದ್ರಸೀನಿ. ಎಲ್ಲ ಅಡ್ಡಾಡಿ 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 ಕಾಲ ಕೈಯ ಮೈ ಸುಸ್ತಾಗಿತ್ತು. ಕಾಳಪ್ಪನಂತೆ ಹೋಗಿ 2 ಇಂಜೆಕ್ಷನ್ ಮಾಡ್ಕೊಂಬಂದು 20 ವರ್ಷದಿಂದ ನಮ್ಮ ಊರಾಗ ಒಬ್ರು ಡಾಕ್ಟರ್ ಅದಾರ್ರಿ. ನಮ್ಗೆ ಅವ್ರ ದೇವ್ರನ. ನೀವೆಲ್ಲರೂ ನಾನು ನಿಮಗೆ
ನಿಮಗ ಸ್ಟಾರ್ಟಿಂಗ್ ನಾನು ಬಂದಾಗ ನೀವು ಅವ್ರನ್ನ ಕರ್ಸಿದ್ರಲ್ರಿ ಆ ಕಡೆ ಮನ್ಯಾಗಿದ್ದಾಗ.
ಹಾಂ ರೀ. ಈಕಿನೂ ಈಗ ಮಹೇಶ್ ಅನ್ನಕತ್ತಾರ ಇವ್ರು. ಮಹೇಶ್ ಮುದುಕಾಗುತ್ತಕ್ಕ ಇನ್ನು ಇವ್ರು ಚಾಲೋ.
ಅವ್ರು
ನಾನು 15 ರೂಪಾಯಿ ಇತ್ತು ಅವ್ರ ಜೋಡಿ, ಕಾಳಪ್ಪನವ್ರ ಜೋಡಿ 15 ರೂಪಾಯಿ ನಮ್ಮ ಹಂತ್ಯಕ್ಕೊಮ್ಮೆ ಇರ್ತಿದ್ದಿಲ್ಲ ಪಾಪ. ಅವ್ರಿಷ್ಟು ವಿನಯತೆ, ಅವಾಗಿನ ವಿನಯತೆನೂ ಈಗೂ ಐತಿ. ನಾ ಬಡತನದಾಗೂ ಅವ್ರು ನಮ್ಮ ಜೋಡಿ ಹಂಗೆ ಇದ್ರ, ಈಗ ನಮ್ಗೆ ಅಮ್ಮ ಅನುಗ್ರಹ ಮಾಡಿದ್ದಕ್ಕೂ ಅವ್ರು ಹಿಂಗೆ ಅದಾರ. ಈಗ 500 ರೂಪಾಯಿ ಫೋನ್ಪೇ ಅನ್ನೋ ಫೋನ್ಪೇ ಮಾಡ್ತಾರೆ. ಎಲ್ಲರಿಗೂ ದೇವ್ರ ಶಕ್ತಿ ಕೊಡಲಿ, ನಮಗೆ ಕೊಟ್ಟಂಗೆ ಎಲ್ಲರಿಗೂ ಕೊಡಲಿ. ಯಾಕಂದ್ರೆ ಎಷ್ಟೋ ಮಂದಿ ನನ್ನ ಕಷ್ಟದಾಗ ಆದವ್ರನ್ನ ಎಲ್ಲಾರನ್ನೂ ಒಮ್ಮೆ ಹೇಳುವಂಥದ್ದು ಒಂದು ನನಗೆ ಬರ್ಬೇಕ. ಇನ್ನೊಂದು ಸ್ವಲ್ಪ ದಿವಸ ಐತೆ ಆ ಟೈಮ್, ಅದು ಬಂತಂದ್ರೆ ನಾನು ಎಲ್ಲಾರನ್ನೂ ತೊಗೊಂಡು ಎಲ್ಲಾರನ್ನೂ ಕರ್ಕೊಂಡು ಮುಂದೆ ನಿಂತ ನನ್ನ ಮನಸ್ಸಿನಾಗಿನ ಮಾತು ಹೇಳಿ ಅವ್ರ ಜೊತೆ ಸ್ವಲ್ಪ ನಾ ಅವ್ರ ಕಡೆಯಿಂದ ನಾ ಬಾಗಣ ತಗೋಬೇಕು, ನಾ ಅವ್ರಿಗೆ ಋಣ ಮುಟ್ಟಿಸ್ಬೇಕು. ಅವೆಲ್ಲ ಆಗಾಕೆ ನಾನು ಸ್ವಲ್ಪ ಟೈಮ್ ಐತಿ. ಅದಕ್ಕೆ ನೋಡ್ರಿ ಅತ್ತೆಗೆ ಅಕ್ಕಿ ಕೆಲಸ ನಮ್ಮಲ್ಲಿ ಬುಧವಾರ ಐತಿ, ಮಾಲಿಂಪುರದಾಗ ಮಂಗಳವಾರ ಐತಿ, ಐಗಳ್ಯಾಗ ಸೋಮವಾರ ಐತಿ, ಯರಗಟ್ಟ್ಯಾಗ ಶನಿವಾರ ಐತಿ, ಮತ್ತು ಕಡ್ಕೊಳದಾಗ ಶುಕ್ರವಾರ ಐತಿ, ರಾಮದುರ್ಗದಾಗ ಐತಾರ ಐತಿ.
ಕಡ್ಕೊಳ್ಳೋದಾಗ
ಹಿಂಗೆ ನನಗೆ ಗೊತ್ತಿದ್ದದ ಅಟ್ ಹೇಳಿನಿ. ಆ ಊರಾಗ ಯಾರ್ಯಾರು ಅತ್ಯಂದ್ರ ಅದೀರಿ ಎಲ್ಲಾರು ಈ ಕೆಲಸ ಮಾಡ್ರಿ. ಏನು ಮಾಡೋದು?
ಬೈ ಫ್ರೆಂಡ್ಸ್ ಅಡ್ಗಿಗೆ ಹೋಗ್ಕೇನ್ರಿ ನಾ.
ಇಲ್ಲಿಗೆ ಇವತ್ತಿನ ಲಾಗ ಮುಕ್ತಾಯವಾಯಿತು. ಮುಂದಿನ ಲಾಗಾಗ ಮತ್ತೆ ಸಿಗೋಣಂತ.
ಕೀಪ್ ವಾಚಿಂಗ್, ಕೀಪ್
ಇದು ನಮ್ಮ ಬದಾಮಿ ತಾಲೂಕ ನನ್ನ ಅಭಿಮಾನಿನ ಆಕಿ ನಮ್ ನೋಡ್ಬೇಕಂತೀನಿ. ಯಾಕಂದ್ರ ಅಕ್ಕಿನೂ ದೊಡ್ಡ ಮನೆಗೆ ಕೊಟ್ಟಾರ. ಇದೊಂದು ವಿಷಯ ಹೇಳ್ತೀನಿ ತಡ್ರಿ, ನನ್ನ ಮನಸ್ಸಿನಾಗ ಅದ ಆಕಿ.
ಹೇಳ್ರಿ.
ಮತ್ತ ಸಿಗೋಣಂತ ಅಂತಾಳ ಅಕ್ಕಿ. ಇವ್ರಿಗೆ ಹೇಳ್ತೀನ, ಮನ್ಯಾಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮನಿ ಕೆಲಸ ಮಾಡಿ, ಅವ್ರದ್ದು ಹಳಿ ನಮ್ಮಂಗ ರಾಜವಾಡಿ ಇದ್ದಂಗೆ ಐತ್ರಿ ಮನಿ. ಮನಿ ಎಲ್ಲ ಕೆಲಸ ಮಾಡಿ ಹೊಲಕ್ಕೆ ಹೋಗಿ ಹೂ ಹರ್ಕೊಂಬಂದು ಪೂಜೆ ಮಾಡಿ ಮತ್ತು ನಮ್ಗೆ ಏನೇನು ಬೇಕು ಎಲ್ಲ ಮಾಡ್ತಾಳು, ಪ್ರಮೋಷನ್ ಮಾಡ್ತಾಳು, ವಾಷಿಂಗ್ ಮಿಷನ್ ಕೊಡ್ತಾಳು, ಮತ್ತು ಅವ್ರ ಅಪ್ಪ ಅವ್ವ ಬೀಸ್ಕೊಂಬಂದಿದ್ದು ಕೊಡ್ತಾಳು. ಅಂಥ ಆ್ಯಕ್ಟಿವ್ ಇದ್ದವರು, ಅಂಥ ಗಟ್ಟಿ ಇದ್ದವರು, ಗಟ್ಟಿ ಗಿಟ್ಟಿ ಇದ್ದವರು ನನಗೆ ಭಾಳ ಲೈಕ್ ಆಕಾರ ಆ ಮಗಳಿಂದ. ಮತ್ತು ನಾವು ಸಿಗುಣಂತೆ ಅನ್ನೋದು ಭಾಳ ಇಷ್ಟ ಆಕೈತೆ ನನಗೆ. ಬಾಯ್.